ಸ್ನೇಹಿತರೆ ನಮಸ್ಕಾರ. ಒಂದು ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವರ ಒಂದು ಗಡಿಯಾರ ಸೇವೆ ಅಂತ ನಾವು ಮಾಡ್ತೇವೆ ವರ್ಷ ವರ್ಷ, ಒಂದು ಸಂಪ್ರದಾಯ ಪ್ರಕಾರ ವರ್ಷ ವರ್ಷ ಮಾಡ್ತೇವೆ. ಅದೇನಂದ್ರೆ ಈ ಮನೆಗೆ ಒಂದು ಸುತ್ತು ಬಂದು ಕೋಳಿ ಕೊಯ್ಯುವ ಒಂದು ಪದ್ಧತಿ. ಈಚೆ ಬನ್ನಿರಿ, ಈಚೆ ಬನ್ನಿ. ಕೋಳಿ ಕೊಯ್ಯುವ ಒಂದು ಪದ್ಧತಿ. ಅದಕ್ಕೆ ಬೇಕಾದ ಒಂದು ಪರಿಕರಗಳು ಅಂದರೆ ಇದು ಅಡಿಕೆ ಹಾಳೆಯ ಒಂದು ಎರಡು ತುಳುವನೆ ಕೊಟ್ಟೆ ಅಂತ ಹೇಳ್ತೇವೆ. ಆ ಒಂದು ಎರಡನ್ನು ಕೊಯ್ದು ಅದರನ್ನು ಹೀಗೆ ಹೀಗೆ ಮಾಡಿಕೊಂಡು ಹೀಗೆಲ್ಲ ಮಾಡಿಕೊಂಡು ಒಂದು ಇದು ಮಾಡುವಂಥದ್ದು. ಅದಕ್ಕೊಂದು ಕೆಲವು ಐಟಮ್ ಹಾಕಲಿಕ್ಕಿದೆ. ಅದು ಯಾವ ಯಾವ ರೀತಿ ರೆಡಿ ಮಾಡುವ ವಿಧಾನ ನೋಡಿ ಸ್ನೇಹಿತರೆ. ಒಂದು ಹಾಳೆ ಇಟ್ಕೊಂಡು ಒಂದು ಕಡ್ಡಿ ಇಟ್ಕೊಂಡು ಹೀಗೆ ಮಡಚಿ ಹೀಗೆ ನುಗ್ಗಿಸುವಂಥದ್ದು. ಒಂದು ಆಲ್ರೆಡಿ ರೆಡಿ ಮಾಡಿ ಆಗಿದೆ, ಒಂದು ರೆಡಿ ಮಾಡಿ ಆಗಿದೆ ನೋಡಿ.
ನೋಡಿ ಸ್ನೇಹಿತರೆ.
ಇನ್ನೊಂದು ರೆಡಿ ನೋಡಿ, ಭಾರಿ ಗಟ್ಟಿ ಉಂಟು ಮಾರ್ರೆ.
Comedy super.
ಆಗುದಿಲ್ವಾ ಹೊಟ್ಟೆ ಮಾಡಲಿಕ್ಕೆ? ಕತ್ತಿದಾರ ಹೋಗ, ಕತ್ತಿದ ಚಿಕ್ಕ ಕತ್ತಿದ, ಹೋಗು ಹೋಗು.
ಕತ್ತಿದಾರಾ?
ಹೋಗ ಕತ್ತಿದ ಹೋಗು. ಅಬ್ಬ ಹಾಗಾಯ್ತು, ಆಗ್ಲಿಕ್ಕೆ ಆಗುದಿಲ್ಲ. ಹಾ ಆಯ್ತು.
ನಾವು
ನೋಡು. ಒಂದು ಒಂದು ಹಾಳೆಯಲ್ಲಿ ಗಂಜಿ ಅನ್ನ ಮಾಡಿದ ಒಂದು ತಿಳಿ ಅಂತ ಹೇಳ್ತೇವೆ ಒಂದು ಅದು ಆ ತಿಳಿ ತಿಳಿ ಸಾರಿಗೆ ಒಂದು ಮಸಿ ಮತ್ತು ಮಸಿ ಹಾಕುವಂಥದ್ದು, ಇನ್ನೊಂದು ಇದಕ್ಕೆ ಕುಂಕುಮ ಮತ್ತು ಸುಣ್ಣ ಹಾಕುವಂಥದ್ದು. ಒಟ್ಟು ಎರಡು ರೀತಿಯಲ್ಲಿ ಅದನ್ನು ಉಪಯೋಗಿಸಬೇಕು. ರೆಡಿ ಆಯಿತು ನೋಡಿ ಸ್ನೇಹಿತರೆ. ಧನ್ಯವಾದಗಳು.